ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಸತೀಶ್.
ಮಾನ್ಯ ಸಭಾಪತಿಯವರೇ, ನನ್ನ ಚುಕ್ಕೆ ಗುರುತಿನ ಪ್ರಶ್ನೆ 198 ಮಾನ್ಯ ಸಚಿವರಿಗೆ, Minister for Large and Medium Scale Industries and Infrastructure Development.
ಬೃಹತ್ ಮತ್ತು ಕೈಗಾರಿಕೆ
ಸನ್ಮಾನ್ಯ ಸಭಾಪತಿಗಳ ಉತ್ತರವನ್ನು ಒದಗಿಸಲಾಗಿದೆ.
ಹೇಳಿ.
ಉತ್ತರ ಕೊಟ್ಟಿದ್ದಾರೆ ಸಭಾಪತಿಯವರೇ. ನಮ್ಮ ಆ ಭಾಗದ ರೈತರು ಒಂದಿಷ್ಟು ದೊಡ್ಡ ನನಗೆ ಒಂದು ಮನವಿ ಕೊಟ್ಟಿದ್ದಾರೆ, ಅದನ್ನ ನಿಮಗೆ ಕೊಡ್ತೀನಿ ಆಮೇಲೆ.
ಮೊನ್ನೆ ಮೀಟಿಂಗು ಮಾಡಿದ್ದೀವಿ, ಸಿಎಂ ಅಧ್ಯಕ್ಷತೆ ಮೀಟಿಂಗು ಮಾಡಿದ್ದೀವಿ.
ಹೌದು, ಅದೇ ಅವ್ರು ಕೊಟ್ಟಿದ್ದಾರೆ, ಮತ್ತೆ ನಿಮಗೆ ಒಂದು ಕಾಪಿ ಕೊಡ್ಲಿಕ್ಕೆ. ಏನಿಲ್ಲ ಸಭಾಪತಿಯಲ್ಲಿ, ಇದರಲ್ಲಿ ಒಂದು ಜಾಸ್ತಿ ಬಹಳ ಕಾಂಪ್ಲಿಕೇಟೆಡ್ ಇದೆ, ಬಟ್ ಬಹಳ ಸಿಂಪಲ್ ಇದೆ. Around 12,000 acres 3 steel plants ಅಂತ ಅಕ್ವೈರ್ ಮಾಡಿದ್ರು ಬಿಟ್ವೀನ್ 2008 and 2012. ಅವಾಗಿಂದ ಏನಿದೆ ಪರಿಹಾರ ಕೊಟ್ಟಿದ್ದಾರೆ, ಎಲ್ಲ ಆಯ್ತು. ಈಗ ರೈತರದ್ದು ಪ್ರಾಬ್ಲಮ್ ಏನಂದ್ರೆ 1088 ಡೇಸ್ ಇಂದ ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಕೆಲವು ರೈತರು ಅಲ್ಲಿ ಕಾಂಪನ್ಸೇಷನ್ ತಗೊಳ್ದೆ ಕೋರ್ಟಿಗೆ ಹೋದ್ರು, ಕೋರ್ಟಲ್ಲಿ ಹೈಯರ್ ಕಾಂಪನ್ಸೇಷನ್ ಡಿಸೈಡ್ ಆಯ್ತು. ಅದು ಒಂದ್ ಭಾಗ. ಇನ್ನೊಂದು ಭಾಗ ರೈತರದ್ದು ಏನ್ ಸಮಸ್ಯೆ ಏನಂದ್ರೆ, ಆಲ್ಮೋಸ್ಟ್ 15 ವರ್ಷ ಆಯ್ತು, ಇನ್ನವರೆಗೆ ಇಂಡಸ್ಟ್ರೀಸ್ ಬಂದಿಲ್ಲ. ಇಂಡಸ್ಟ್ರೀಸ್ ಬಂದಿದ್ರೆ ಲ್ಯಾಂಡ್ ಲೂಸರ್ಸಿಗೆ ಜಾಬ್ ಸಿಕ್ತಿತ್ತು. ಈಗ ನಮ್ಮ ರೈತರದ್ದು ಇಷ್ಟೇ ಮನವಿ, ಹ್ಯುಮ್ಯಾನಿಟೇರಿಯನ್ ಕನ್ಸಿಡರೇಷನ್ ಇಂದ ನೀವು ಸ್ವಲ್ಪ ಕನ್ಸಿಡರ್ ಮಾಡಬೇಕು. ಒಂದು ಹೈಯರ್ ಕಾಂಪನ್ಸೇಷನ್ ಆದ್ರೆ ಕೊಡಿಸ್ಬೇಕು. ಎದಕ್ಕಂದ್ರೆ ಇಷ್ಟೇ 15 ಇಯರ್ಸ್ ಇಂದ ಜಾಬ್ ಕೂಡ ಸಿಕ್ಕಿಲ್ಲ ಅವರಿಗೆ. ಇಲ್ಲಾಂದ್ರೆ ಆ ಲ್ಯಾಂಡ್ ಲೂಸರ್ಸ್ ಏನ್ ಫ್ಯಾಕ್ಟ್ರೀಸ್ ಬರೋದಿಲ್ಲ ಅಂದ್ರೆ ಲ್ಯಾಂಡ್ ಏನ್ ಎಕ್ವೈರ್ ಮಾಡಿದ್ರಿ ಆ ಫಾರ್ಮರ್ಸ್ಗೆ ರಿಟರ್ನ್ ಮಾಡ್ಬೇಕಂತ ಅವರು ಹ್ಯುಮ್ಯಾನಿಟೇರಿಯನ್ ಕನ್ಸಿಡರೇಷನ್ ಅಲ್ಲಿ ನಿಮ್ಮ ಹತ್ರ ಮನವಿ ಮಾಡ್ತಾ ಇದ್ದಾರೆ.
ಓಕೆ, ಸಚಿವರು.
ಸನ್ಮಾನ್ಯ ಸಭಾಪತಿಗಳೇ, ಇದ್ರ ಬಗ್ಗೆ ಮಾನ್ಯ ಸದಸ್ಯರಿಗೂ ಗೊತ್ತಿದೆ. ಮೊನ್ನೆ ಒಂದು ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಒಂದು ಸಭೆನೂ ಕೂಡ ಆಗಿದೆ. ಅದರಲ್ಲಿ ಅರ್ಸೆಲರ್ ಮಿತ್ತಲ್ ವಿಚಾರಗಳು, ಆಮೇಲೆ ನಮ್ಮ ಉತ್ತಮ್ ಗಾಲ್ವಾದ್ ಆಯ್ತು, ಆಮೇಲೆ ನಮ್ದು ಕೇಂದ್ರ ಸರ್ಕಾರದ NMDCನೂ ಆಯ್ತು. ಈಗ ಹಾಗೆ ಈ ಎಲ್ಲ ವಿಚಾರಗಳಲ್ಲಿ ಇವತ್ತು ದಿವಸ ಸುದೀರ್ಘವಾಗಿ ಚರ್ಚೆ ಆಗಿದೆ. ಸನ್ಮಾನ್ಯ ಸಭಾಪತಿಗಳೇ, ಮಾನ್ಯ ಸದಸ್ಯರು ಹೇಳಿದ ಹಾಗೆ ಇವತ್ತು ಅಲ್ಲಿ ಏನಾಗಿದೆ, ಸ್ಪೆಸಿಫಿಕ್ ಆಗಿ ಅಕ್ವೈರ್ ಮಾಡಿರುವಂತಹದ್ದು. ಒಂದರಲ್ಲಿ ಏನಾಗಿದೆ, ನಾವು ಅರ್ಸಲರ್ ಮಿಟ್ಟಲ್ನಲ್ಲಿ 5,368 ಎಕರೆ ಅಕ್ವೈರ್ ಮಾಡಿದಾಗ ನಮ್ಗೆ ಇಷ್ಟು ಬೇಕಾಗೋದಿಲ್ಲ ಅಂತ ಹೇಳಿದ್ಮೇಲೆ ಅದರಲ್ಲಿ ನಾವು 2,643 ಕೊಟ್ಟಿದ್ದೀನಿ, ಉತ್ತರ ಕೊಟ್ಟಿದ್ದೀನಿ. ಅದನ್ನ ತಗೊಂಡು ನಾವು ಹಂಚಿಕೆ ಮಾಡ್ತಾ ಇದ್ದೀವಿ. ಇನ್ನೊಂದು ಕೇಸ್ನಲ್ಲಿ ಏನಾಗಿದೆ ಸನ್ಮಾನ್ಯ ಸಭಾಪತಿಗಳೇ, ಇವತ್ತು ಉತ್ತಮ್ ಗಾಲ್ವಾದ ಇದರಲ್ಲಿ ಉತ್ತಮ್ ಗಾಲ್ವಾ ಕೇಸ್ನಲ್ಲಿ ಇವತ್ತು ಅಲ್ಲಿ ಆಗಿನ ಸಂದರ್ಭದಲ್ಲಿ 5 ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ ನಮಗೆ. ಆಮೇಲೆ ಇದು ಎಲ್ಲರೂ ಕೂಡ ಏನಾಗಿದೆ ಸನ್ಮಾನ್ಯ ಸಭಾಪತಿಗಳೇ, ಬಹುಶಃ ಎಲ್ಲರೂ ಕೂಡ ಕನ್ಸೆಂಟ್ ಕೊಟ್ಕೊಂಡ್ಬಿಟ್ಟಿದ್ದಾರೆ. ಆ ಟೈಮ್ನಲ್ಲಿ ಕನ್ಸೆಂಟ್ ಕೊಟ್ಟು ಒಂದು ಸಹ ಅಕ್ವಿಸಿಷನ್ಸ್ಗಳಾಗಿದ್ದಾವೆ. ಎಕ್ಸೆಪ್ಟ್ ನಾವು ಹೇಳಿದಾಗೆ ಒಂದು 130 ಜನ ಒಂದ್ ಕಡೆ ಅವರು ಕೋರ್ಟಿಗೆ ಹೋಗಿ ಕೋರ್ಟ್ನಲ್ಲಿ 1 ಕೋಟಿ ಮೇಲೆ ಇವತ್ತು ದಿವಸ ಆರ್ಡರ್ ಆಗಿದೆ. ಈಗ ಇವ್ರಿಗೆ ನಾವು ಕನ್ಸೆಂಟ್ ಕೊಟ್ಟವ್ರಿಗೂ ಏನಂತಾರೆ, ನೋಡ ಅಲ್ಲಿ 1 ಕೋಟಿ ಆರ್ಡರ್ ಆಗಿದೆ, ನಮ್ಗೆ ಸಿಕ್ಕಿದೆ, ಸ್ವಾಭಾವಿಕವಾಗಿ ರೈತರು ತಪ್ಪಲ್ಲ ಇದು, ನಮ್ಗೆ ಸಿಗ್ಬೇಕಾಗಿತ್ತು ಹಾಗೆ ಅಂತೇಳಿ. ಮತ್ತಿದು ಬಹಳಷ್ಟು ಪರಿಣಾಮಗಳು ನಮ್ಮ ಸರ್ಕಾರ ಮೇಲೂ ಕೂಡ ಇದಾವೆ. ಯಾಕಂದ್ರೆ it's acquired for specific purpose ಅವ್ರ ಸಲುವಾಗಿ. ಈಗ ಅವರು ಏನಂತಾರೆ, ನಾವು ನಾವು ಭೂಮಿ ವಾಪಸ್ ಕೊಟ್ಬಿಡ್ತೀವ್ರಿ, ನೀವು ತಗೊಂಬಿಡಿ, ನಮ್ಗೆ 20% ಡಿಡಕ್ಟ್ ಮಾಡ್ಕೊಂಡು ನಮ್ಗೆ 80% ವಾಪಸ್ ಕೊಟ್ಬಿಡಿ ಅಂತ ಹೇಳಿ. But ಆ implication will be also on the government. So lot of things are there. ಮೊನ್ನೆ ಮುಖ್ಯಮಂತ್ರಿಗಳು ಒಂದು ಸುದೀರ್ಘವಾದ ಮೀಟಿಂಗ್ ಮಾಡಿದ್ದಾರೆ. ಇದಕ್ಕೆ ಒಂದು ಅಡ್ವೊಕೇಟ್ ಜನರಲ್ ಕೂಡ ಮೀಟಿಂಗ್ ಕರೆಸಿದ್ವಿ ಇಲ್ಲಿ. ಅವ್ರಿಗೆಲ್ಲಾನು ಕೂಡ ಇದು ಮಾಡಿ ಇದಕ್ಕೆ ಒಂದು ಕ್ಲಿಯರ್ ಅಂತ ಒಂದು ಒಪಿನಿಯನ್ಸ್ ಕೊಡಿ ಅಂತ ಹೇಳಿದ್ದಾರೆ. ಇದು ಕೆಲವೊಂದ್ ಕಡೆ ಎಕ್ಸ್ಟೆನ್ಷನ್ಸ್ ಇದಾವೆ. ಫಾರ್ ಎಕ್ಸಾಂಪಲ್, ಉತ್ತಮ್ ಕಾಲುವ ವಿಚಾರದಲ್ಲಿ ಅವ್ರಿಗೆ ಇಸಿನೇ ಸಿಕ್ಕಿರ್ಲಿಲ್ಲ, ಅವ್ರಿಗೆ ನೆಪ ಇದೆ, ಎನ್ವಿರಾನ್ಮೆಂಟ್ ಕ್ಲಿಯರೆನ್ಸ್ ಸಿಕ್ಕಿಲ್ಲ ನಮ್ಗೆ ಎಕ್ಸ್ಟೆಂಡ್ ಮಾಡಿ ಅಂತಂದಾಗ we had ನಾವು ಲೀಗಲಿ ಮಾಡಿದಾಗ we had to give this one for 3 years. ಮುಂದೇನವ್ರು ಮಾಡ್ತಾರ ಅನ್ನೋದು ನಾನು ಇಲ್ಲಿ ಹೇಳಕ್ ಆಗೋದಿಲ್ಲ, ಬಿಕಮ್ಸ್ ರಾಂಗ್. ನಾ ಇಲ್ಲಿ go on positive foot only ಮಾಡಬೇಕು ಅಂತ ಹೇಳಿ. ಮತ್ತು NMDC ಏನಿದೆ, ನಾವು ಹೇಳಿದಾಗೆ ಕೇಂದ್ರ ಸರ್ಕಾರದ ಇದು, ಅವರು ಕೂಡ ಅಲ್ಲಿ ಎಕ್ಸ್ಪಾನ್ಷನ್ ಮಾಡಬೇಕಾಗಿತ್ತು, ಅವ್ರು ನಮಗೆ ಐರನ್ ಓರ್ ಸಿಗ್ತಿಲ್ಲ ಹಾಗೆ ಹೇಗೆ ಅಂತ ಬಂದು ಅವರು ಬಂದಿದ್ರು, ಅವರು ಉತ್ತರ ಕೊಟ್ಟಿದ್ದಾರೆ. ಅವರು ಚೇಂಜ್ ಆಫ್ ಆಕ್ಟಿವಿಟಿ ಮಾಡ್ಕೋತೀವಿ ಅನ್ನೋದನ್ನು ಕೂಡ ಹೇಳಿದ್ದಾರೆ. ಚೇಂಜ್ ಆಫ್ ಆಕ್ಟಿವಿಟಿ ಏನ್ ಕೊಡ್ತೀರಾ ಕೊಡಿ ನೋಡೋಣ ಅಂತ ಕಾನೂನಾತ್ಮಕವಾಗಿ ಡಿಸೈಡ್ ಮಾಡ್ತೀವಿ ಅಂತ ಹೇಳಿದ್ವಿ.
ಓಕೆ.
ಬಟ್ ಇದರಲ್ಲಿ ಮಾನ್ಯ ಸದಸ್ಯರು ಹೇಳ್ದಂಗೆ ಇವೆಲ್ಲ ಇಂಡಸ್ಟ್ರೀಸ್ ಬಂದಿದ್ರೆ ಇವತ್ತು ಒಂದು ಉದ್ಯೋಗ ಸಿಗ್ತಿತ್ತು. ಈಗ ಅದೇ ಆರ್ಸೆಲರ್ ಮಿಟ್ಟಲ್ ಇಲ್ಲಿ ಯಾವ ಕಾರಣದಿಂದ ಏನಾಯ್ತು ನಾನು ಗೊಂದಲಕ್ಕೆ ಹೋಗೋದಿಲ್ಲ. ಇವತ್ತು ಅಲ್ಲಿ ಬೇರೆ ಒಂದು ರಾಜ್ಯದಲ್ಲಿ ಹೋಗಿ 1 ಲಕ್ಷ ಕೋಟಿ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ. 1 lakh crores biggest steel plant ಇದೆ. ನಮ್ಮಲ್ಲಿ ತಪ್ಪು ಒಪ್ಪು ಯಾರ್ದಿದೆ ಅದೆಲ್ಲನೂ ಕೂಡ ಒಂದು ease of doing business also is very very important thing. ಯಾಕಂದ್ರೆ ಇನ್ವೆಸ್ಟರ್ಸ್ ಬಂದಾಗ ನಾವು ಅವ್ರಿಗೆ ಕಾನೂನಾತ್ಮಕವಾಗಿ ಹೇಳ್ತೇನೆ ನಾನು, ಪಾರದರ್ಶಕವಾಗಿ ಕಾನೂನಾತ್ಮಕ ಅವ್ರು ಕೂಡ ನಾವು ಡೀಲ್ ಮಾಡುವಂಥದ್ದು ಕೂಡ ಆಗ್ಬೇಕು. ಇದಕ್ಕಂದ್ರೆ ಈಗ ಅವರು ಅದೇ Arcelor Mittal is investing 1 lakh crores, biggest steel plant in India, single ಏನೋ ಏನಂತಾರಲ್ಲ ಸ್ಟ್ಯಾಂಡ್ ಅಲೋನ್. ಇದನ್ನ ಮೀಟಿಂಗ್ ಆಗಿದೆ, ಆ ಲೀಗಲ್ ಇದೆಲ್ಲ ಬರ್ತದೆ, ಬಂದಾಗ ಇದೆಲ್ಲನೂ ಕೂಡ ಇದ್ರ ಬಗ್ಗೆ ಸೂಕ್ತವಾದಂತ ನಿರ್ಧಾರ ತಗೋತೀವಿ.
ಓಕೆ,
ಆದ್ರೆ ಸರ್ಕಾರಕ್ಕೂ ಕೂಡ ಬಹಳಷ್ಟು, ಯಾಕಂದ್ರೆ ಸರ್ಕಾರ ಮೈ ಮೇಲೆ ಬರ್ಬಾರ್ದು. KIADB is a self financing body. ನಾಳೆ ಅದನ್ನ ಅದು ಒಂದ್ಸಲ ಕೋರ್ಟ್ನಾಗ, ಸುಪ್ರೀಂ ಕೋರ್ಟ್ನಾಗ ಹಿಂಗೆ ಆಯ್ತು, ನಮ್ಮನ್ನ ಪಾರ್ಟಿ ಮಾಡ್ಬಿಟ್ಟಿದ್ರು ಅವರು, ನಾವು ವಿಡ್ರಾ ಮಾಡ್ಕೊಂಡಿದೀವಿ, we are only for them, ಅವ್ರವ್ರ ಮಧ್ಯೆ ಅಂತೇಳಿ
ಗೊತ್ತದ.
ಆಯ್ತು ಸಚಿವರು, ಅವ್ರದ್ದೇನು ಉಪ ಪ್ರಶ್ನೆ ಒಂದು ಕೇಳ
ನಮ್ಮನ್ನ ಪಾರ್ಟಿ ಮಾಡಿ ನಮ್ ಕಂಟೆಂಟ್ ಹಾಕಿದ್ರು.
ಒಂದೇ ಒಂದು ಲಾಸ್ಟ್ ರಿಕ್ವೆಸ್ಟ್ ಸಚಿವರ ಹತ್ರ ಮತ್ತೆ ಸರ್ಕಾರಕ್ಕೆ, ನಮ್ಮ ಫಾರ್ಮರ್ಸ್ ಬಿಹಾಫ್ ಅಲ್ಲಿ ನಾನು ಪರವಾಗಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಒಂದು ಹ್ಯುಮ್ಯಾನಿಟೇರಿಯನ್ ಕನ್ಸಿಡರೇಷನ್ ಅಲ್ಲಿ ಇದಕ್ಕೆ ಏನಾದ್ರು ಒಂದು ಸೊಲ್ಯೂಷನ್ ಆದಷ್ಟು ಬೇಗ
ಹೇಳಿ. ಓಕೆ,
ಮಾಡಿದ್ವಿ, ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಮೀಟಿಂಗ್ ಮಾಡಿದ್ವಿ.
ಸರಿ, ಓಕೆ.
ಸ್ವಲ್ಪ ಫೈನಲ್ ಡಿಸಿಷನ್ ಒಂದು ಮಾಡ್ಬಿಡಿ ಪ್ಲೀಸ್.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.